ಕರ್ನಾಟಕ ರಾಜ್ಯ ಕಾಂಗ್ರೆಸ್ನಲ್ಲಿ ಎಲ್ಲವೂ ಸರಿಯಿಲ್ಲ ಅನ್ನುವಂಥದ್ದು ಪದೇ ಪದೇ ಸಾಬೀತಾಗ್ತಾ ಇರುವಂಥದ್ದು. ವರ್ಷದ ಆರಂಭದ ಮೊದಲು D C M D K Shivakumar ಅವರಿಗೇನು ಕೆ ಪಿ ಸಿ ಸಿ ಅಧ್ಯಕ್ಷ ಇದ್ದಾರೆ, ಅದನ್ನು ಬದಲಾವಣೆ ಮಾಡಬೇಕು ಅನ್ನುವಂತಹ ಒಂದು ಕೂಗು ಕೇಳಿಬರ್ತಾ ಇತ್ತು. ಆ ಮೂಲಕ ಸಿ ಎಂ ಸಿದ್ದರಾಮಯ್ಯ ಹಾಗೆಯೇ ಡಿ ಕೆ ಶಿವಕುಮಾರ್ ಅವರ ನಡುವಿನ ಒಳಗಡೆ ಇದ್ದಂತಹ ಒಂದು ವೈಮನಸ್ಸಾಗಿರ್ಬೋದು ಅಥವಾ ಒಂದು ಆಂತರಿಕ ಕಿತ್ತಾಟ ಏನಿತ್ತು ಅದು ಬಯಲಿಗೆ ಬರುವಂಥ ಕೆಲಸ ಆಗಿತ್ತು. ಕಾರಣ, ಸಿ ಎಂ ಸಿದ್ದರಾಮಯ್ಯ ಅವರ ಬಣದಲ್ಲಿ ಗುರುತಿಸಿಕೊಂಡಿದ್ದಂತಹ ಸಚಿವ ಜಾರಕಿಹೊಳಿ ಅವರ ನಿವಾಸದಲ್ಲಿ ಒಂದು ಡಿನ್ನರ್ ಮೀಟಿಂಗ್ ಆರಂಭ ಆಗೋದ್ರ ಮೂಲಕ ಅಥವಾ ಡಿನ್ನರ್ ಮೀಟಿಂಗನ್ನು ಮಾಡುವಂತಹ ಮೂಲಕ D C M D K Shivakumar ಅವರಿಗೆ ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನ ಏನು ಇದೆ ಅದನ್ನು ಬದಲಾವಣೆ ಮಾಡಬೇಕು ಅನ್ನುವಂತಹ ಒಂದು ಕೂಗು ಬಹಿರಂಗವಾಗಿಯೇ ಬೆಳಕಿಗೆ ಬರುವಂಥ ಕೆಲಸ ಆಯಿತು. ಅದಾದ ನಂತರ ಹೊಸ ವರ್ಷದ ಸಂಭ್ರಮಾಚರಣೆಯಲ್ಲಿ ಇದ್ದಂತಹ ಡಿ ಕೆ ಶಿವಕುಮಾರ್ ವಿದೇಶದಲ್ಲಿದ್ದರು. ವಿದೇಶದಿಂದ ಬಂದಂತಹ ಡಿ ಕೆ ಶಿವಕುಮಾರ್ ನೇರವಾಗಿ ದೆಹಲಿಗೆ ತೆರಳಿದರು. ದೆಹಲಿಗೆ ತೆರಳಿ ಅಲ್ಲಿ ಹೈಕಮಾಂಡ್ಗೆ ಈ ರೀತಿ ಡಿನ್ನರ್ ಪಾಲಿಟಿಕ್ಸ್ಗೆ ಬ್ರೇಕ್ ಹಾಕಬೇಕು ಅನ್ನುವಂತಹ ಒಂದು ನಿಟ್ಟಿನಲ್ಲಿ ಒಂದು ಮನವಿಯನ್ನು ಕೂಡ ಮಾಡಿದರು. ಇದಾದ ಬಳಿಕ ಬಹಿರಂಗವಾಗಿ ಹೇಳಿಕೆ ಯಾರು ಕೊಡಬಾರ್ದು ಅನ್ನುವಂತಹ ಒಂದು ಮಾತನ್ನ ಎ I C C ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರ ಮೂಲಕ ಹೇಳಿಸುವಂಥ ಕೆಲಸವನ್ನು ಡಿ ಕೆ ಶಿವಕುಮಾರ್ ಅವರು ಮಾಡಿದರು. ಆ ಮೂಲಕ ರಾಜ್ಯ ಕಾಂಗ್ರೆಸ್ನಲ್ಲಿ ಇದ್ದಂತಹ ಆಂತರಿಕ ಕಿತ್ತಾಟ ಆಗಿರ್ಬೋದು ಅಥವಾ ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನವನ್ನು ಬದಲಾವಣೆ ಮಾಡಬೇಕು ಅನ್ನುವಂಥ ಒಂದು ಕೂಗೇನಿತ್ತು ಅದು ಸದ್ಯದ ಮಟ್ಟಿಗೆ ತಣ್ಣಗಾಗಿದೆ, ತಣ್ಣಗಾಯಿತು ಅನ್ನುವಂತಹ ಒಂದು ಲೆಕ್ಕಾಚಾರನೂ ಕೂಡ D D C M D K Shivakumar ಅವರ ಬಣದಲ್ಲಿ ಗುರುತಿಸಿಕೊಂಡಿದ್ದಂತಹ ಒಂದಷ್ಟು ಶಾಸಕರು, ಸಚಿವರು ಎಲ್ಲರೂ ಕೂಡ ಅಂದ್ಕೊಂಡಿದ್ರು. ಆದರೆ ಇದೀಗ ಮತ್ತೊಂದು ರಾಜ್ಯ ಕಾಂಗ್ರೆಸ್ನಲ್ಲಿ ಈಗ ಮತ್ತೊಂದು ಮಹತ್ತರವಾದಂಥ ಒಂದು ಬೆಳವಣಿಗೆ ಆಗಿರುವಂಥದ್ದು. ಆ ಮೂಲಕ D C M D K Shivakumar high command ಮುಂದೆ ಮತ್ತೊಂದು ಬೇಡಿಕೆಯನ್ನ ಇಟ್ಟಿರುವಂಥದ್ದು. ಆ ಒಂದು ಬೇಡಿಕೆಗೆ ಸ್ವತಃ ಸಿ ಎಂ ಸಿದ್ದರಾಮಯ್ಯ ಆಗಿರ್ಬೋದು, ಹಾಗೆಯೇ ಸಿ ಎಂ ಸಿದ್ದರಾಮಯ್ಯ ಅವರ ಬಣದಲ್ಲಿ ಗುರುತಿಸಿಕೊಂಡಿದ್ದಂತಹ ಬಹುತೇಕ ಸಚಿವರಿಗೆ ಇದೀಗ ಒಂದು ರೀತಿ ಆಘಾತ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಕಾರಣ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರ ನಡುವಿನ ಸಮರ ಏನಿದೆ ಅದು ದಿನದಿಂದ ದಿನಕ್ಕೆ ಈಗ ಆಲ್ರೆಡಿ ತಾರಕಕ್ಕೆ ಏರ್ತಾ ಇರುವಂಥದ್ದು. ಒಂದು ಕಡೆ ಮುಖ್ಯಮಂತ್ರಿಗಳ ಆಪ್ತ ಸಚಿವರು ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನ ಅಂದರೆ ಪ್ರದೇಶ ಕಾಂಗ್ರೆಸ್ ಅಧ್ಯಕ್ಷರ ಬದಲಾವಣೆ ಆಗಬೇಕು, ಹಾಗೆಯೇ ಉಳಿದ ಅವಧಿಗೂ ಸಿದ್ದರಾಮಯ್ಯ ಅವರನ್ನೇ ಮುಖ್ಯಮಂತ್ರಿಯಾಗಿ ಮುಂದುವರಿಸಬೇಕು ಅನ್ನುವಂತಹ ಒಂದು ಲಾಬಿಯನ್ನ ಮಾಡ್ತಾ ಇರುವಂಥದ್ದು. ಹೋದ ಕಡೆ ಮಾಧ್ಯಮಗಳಲ್ಲಿ ಬಂದ ಕಡೆ ಎಲ್ಲ ಕಡೆನೂ ಕೂಡ ಇದೇ ಒಂದು ಮಾತನ್ನ ಹೇಳ್ತಿರುವಂಥದ್ದು. ಜೊತೆಗೆ ದೆಹಲಿಗೂ ತೆರಳಿ ಸಿ ಎಂ ಸಿದ್ದರಾಮಯ್ಯನವರ ಪರವಾಗಿ ಲಾಬಿಯನ್ನ ಮಾಡುವಂಥ ಕೆಲಸವನ್ನ ಸಿ ಎಂ ಸಿದ್ದರಾಮಯ್ಯನವರ ಬಣದಲ್ಲಿ ಗುರುತಿಸಿಕೊಂಡಿರುವಂತಹ ಬಹುತೇಕ ಸಚಿವರು ಎಲ್ಲರೂ ಕೂಡ ಮಾಡ್ತಾ ಇರುವಂಥದ್ದು. ಇದಕ್ಕೆ ಟಕ್ಕರ್ ಕೊಡುವಂಥ ಕೆಲಸವನ್ನ D C M D K Shivakumar ಅವರು ಮಾಡುವಂಥ ಕೆಲಸವನ್ನ ಮಾಡಿದ್ದಾರೆ. ಹಾಗಿದ್ರೆ D C M D K Shivakumar ಸಿದ್ದರಾಮಯ್ಯನವರ ಬಣಕ್ಕೆ ಯಾವ ರೀತಿಯಾದಂಥ ಒಂದು ಟಕ್ಕರನ್ನ ಕೊಡಲಿಕ್ಕೆ ಮುಂದಾಗಿದ್ದಾರೆ ಅನ್ನುವಂಥದ್ದನ್ನು ನಾವು ನೋಡ್ತಾ ಹೋಗೋದಾದ್ರೆ, ರಾಜ್ಯ ಸಚಿವ ಸಂಪುಟವನ್ನ ಪುನರ್ರಚನೆ ಮಾಡಬೇಕು ಅನ್ನುವಂತಹ ಒಂದು ಹೊಸ ಬೇಡಿಕೆಯನ್ನ D C M D K Shivakumar high command ಮುಂದೆ ಇಟ್ಟಿದ್ದಾರೆ ಅನ್ನುವಂಥ ಒಂದು ಮಾಹಿತಿನೂ ಕೂಡ ಸಿಗ್ತಾ ಇರುವಂಥದ್ದು. ಆ ಮೂಲಕ ಸಿ ಎಂ ಪಾಳ್ಯದಲ್ಲಿ ಸಚಿವರನ್ನ ಮಾಜಿ ಮಾಡಬೇಕು ಅನ್ನುವಂತಹ ನಿಟ್ಟಿನಲ್ಲೂ ಕೂಡ D C M D K Shivakumar ಹೊರಟಿರುವಂಥದ್ದು. ಅಂದ್ರೆ ಸಿದ್ದರಾಮಯ್ಯನವರ ಬಣದಲ್ಲಿ ಗುರುತಿಸಿಕೊಂಡಿರುವಂತಹ ಸುಮಾರು ಸರಿಸುಮಾರು ಹತ್ತು ಸಚಿವರನ್ನ ಕೆಳಗಿಳಿಸಬೇಕು, ಆ ಮೂಲಕ ಸಚಿವ ಸಂಪುಟವನ್ನು ಪುನರ್ರಚನೆ ಮಾಡಬೇಕು ಅನ್ನುವಂತಹ ಒಂದು ಪಟ್ಟನ್ನು D C M D K Shivakumar ಇಟ್ಟಿದ್ದಾರೆ ಅನ್ನುವಂಥದ್ದು ಗೊತ್ತಾಗ್ತದೆ. ದೆಹಲಿ ಮೂಲಗಳ ಪ್ರಕಾರ ಇತ್ತೀಚೆಗೆ D C M D K Shivakumar ದೆಹಲಿಗೆ ಭೇಟಿ ಕೊಟ್ಟಂತಹ ಸಂದರ್ಭದಲ್ಲಿ ಈ ಒಂದು ಬೇಡಿಕೆಯನ್ನು ಹೈಕಮಾಂಡ್ ಮುಂದೆ ಇಟ್ಟಿದ್ದಾರೆ ಅನ್ನುವಂಥ ಒಂದು ಮಾಹಿತಿನೂ ಕೂಡ ಸಿಗ್ತಾ ಇರುವಂಥದ್ದು. ಆದರೆ ಈ ಬಗ್ಗೆ ಎಲ್ಲೂ ಕೂಡ D C M D K Shivakumar ಆಗಿರ್ಬೋದು, ಹಾಗೆಯೇ D C M D K Shivakumar ಅವರ ಬಣದಲ್ಲಿ ಗುರುತಿಸಿಕೊಂಡಿರುವಂತಹ ಬಹುತೇಕ ಸಚಿವರು, ಶಾಸಕರು ಯಾರು ಕೂಡ ಈ ಬಗ್ಗೆ ಎಲ್ಲೂ ಕೂಡ ಚಕಾರವನ್ನು ಎತ್ತುತ್ತಾ ಇಲ್ಲ. ಪ್ರಮುಖವಾಗಿ ಕ್ಯಾಬಿನೆಟ್ ಅನ್ನು ಪುನರ್ರಚನೆ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ D C M D K Shivakumar ಒಂದಷ್ಟು ಕಾರಣಗಳನ್ನು ಹೈಕಮಾಂಡ್ ಮುಂದೆ ಇಟ್ಟಿರುವಂಥದ್ದು. ಅದು ಏನು ಅನ್ನುವಂಥದ್ದು ನಾವು ನೋಡ್ತಾ ಹೋಗೋದಾದರೆ, ರಾಜ್ಯ ಸಚಿವ ಸಂಪುಟದಲ್ಲಿ ಅಂದರೆ ರಾಜ್ಯ ಸಚಿವರೇನಿದ್ದಾರೆ ಅದರಲ್ಲಿ ಒಂದಷ್ಟು ಸಚಿವರು ಅಸಮರ್ಥ ಸಚಿವರಾಗಿ ಇರುವಂಥದ್ದು. ಅವರು ಯಾವುದೇ ರೀತಿಯಾದಂಥ ಅಂದರೆ ತಮ್ಮ ಇಲಾಖೆಗೆ ಸಂಬಂಧಪಟ್ಟಂತ ಆಗಿರ್ಬೋದು ಅಥವಾ ತಮ್ಮ ಖಾತೆಗೆ ಸಂಬಂಧಪಟ್ಟಂತೆ ಯಾವುದೇ ರೀತಿಯಾದಂತಹ ಹೇಳಿಕೊಳ್ಳುವಂಥ ಕೆಲಸಗಳನ್ನು ಮಾಡ್ತಾ ಇಲ್ಲ ಅನ್ನುವಂತಹ ಒಂದು ಮಾತನ್ನು ಹೇಳುವಂಥದ್ರ ಮೂಲಕ ಅವರ ರೇಟಿಂಗ್ ಕಾರ್ಡನ್ನು ಕೂಡ ಹೈಕಮಾಂಡ್ ಮುಂದೆ ಡಿ ಕೆ ಶಿವಕುಮಾರ್ ಕೊಟ್ಟಿದ್ದಾರೆ ಅನ್ನುವಂಥ ಒಂದು ಮಾಹಿತಿಯನ್ನು ಕೂಡ ಸಿಗ್ತಾ ಇರುವಂಥದ್ದು. ಆ ಮೂಲಕ ಯಾರು ಅಸಮರ್ಥ ಆಗಿದ್ದಾರೆ ಅಥವಾ ಯಾರು ಕೊಟ್ಟಂತಹ ಸಚಿವ ಸ್ಥಾನವನ್ನು ಸಮರ್ಥವಾಗಿ ನಿಭಾಯಿಸ್ತಾ ಇಲ್ಲ ಅಂತಹ ಒಂದು ಸಚಿವರ ಪಟ್ಟಿಯನ್ನು ಹೈಕಮಾಂಡ್ ಮುಂದೆ ಇಟ್ಟು ಅವರನ್ನು ಬದಲಾವಣೆ ಮಾಡಬೇಕು ಅನ್ನುವಂತಹ ಒಂದು ಮಾ ಮಾಹಿತಿನೂ ಕೂಡ ಸಿಗ್ತಾ ಇರುವಂಥದ್ದು. ಆದರೆ ಇನ್ನೊಂದು ಇಲ್ಲಿ ಗಮನಿಸಬೇಕಾದಂಥ ಅಂಶ ಏನು ಅಂತಂದರೆ, D C M D K Shivakumar ಕೊಟ್ ಹೈಕಮಾಂಡ್ ಮುಂದೆ ಕೊಟ್ಟಿರುವಂತಹ ಒಂದು ಪಟ್ಟಿ ಏನಿದೆ, ಆ ಪಟ್ಟಿಯಲ್ಲಿ ಬಹುತೇಕ ಸಚಿವರು ಸಿ ಎಂ ಸಿದ್ದರಾಮಯ್ಯನವರ ಬಣದಲ್ಲಿ ಗುರುತಿಸಿಕೊಂಡಿರುವಂತಹ ಬಣದಲ್ಲಿ ಅಥವಾ ಅವರ ಆಪ್ತ ವಲಯ ವಲಯದಲ್ಲಿ ಗುರುತಿಸಿಕೊಂಡಿರುವಂತಹ ಸಚಿವರು ಅನ್ನುವಂಥದ್ದು ಮತ್ತೊಂದು ವಿಚಾರ. ಅಂದರೆ ಇಲ್ಲಿ ಅವ್ರು ಕೊಟ್ಟ ಆಗಲೇ ಹೇಳದಂತೆ ಅವರು ಕೊಟ್ಟ ಖಾತೆನ ಸಮರ್ಥವಾಗಿ ನಿಭಾಯಿಸ್ತಾ ಇಲ್ಲ, ಕೇವಲ ಕಾಲಹರಣ ಮಾಡ್ತಾ ಇದ್ದಾರೆ, ವಿನಾಕಾರಣ ಪಕ್ಷಕ್ಕೆ ಮುಜುಗರ ಆಗುವಂಥ ಕೆಲಸವನ್ನು ಮಾಡ್ತಿದ್ದಾರೆ ಅನ್ನುವಂಥ ಒಂದು ಅಂಶವನ್ನು ಅಥವಾ ಒಂದು ದೂರನ್ನು ಹೇಳುವಂಥ ಮೂಲಕ ಅವರ ರೇಟಿಂಗ್ ಕಾರ್ಡನ್ನು ಹೈಕಮಾಂಡ್ ಮುಂದೆ ಕೊಡುವಂಥ ಕೆಲಸವನ್ನು ಕೂಡ ಮಾಡಿದ್ದಾರೆ. ಆದರೆ ಒಂದಷ್ಟು ಮಾಹಿತಿ ಸಿಗ್ತಾ ಇರುವಂಥದ್ದು, ಹಾಗಿದ್ರೆ D C M D K Shivakumar high command ಮುಂದೆ ಯಾವ ಯಾವ ಸಚಿವರ ಪಟ್ಟಿಯನ್ನು ಕೊಟ್ಟಿದ್ದಾರೆ ಅನ್ನುವಂಥದ್ದನ್ನು ನಾವು ನೋಡ್ತಾ ಹೋಗೋದಾದರೆ, ಪ್ರಮುಖವಾಗಿ ಸಿದ್ದರಾಮಯ್ಯನವರ ಆಪ್ತ ಅಂದರೆ ಅತ್ಯಾಪ್ತ ವಲಯದಲ್ಲಿ ಗುರುತಿಸಿಕೊಂಡಿರುವಂತಹ ಸಚಿವ ಎಂ ಬಿ ಪಾಟೀಲ್ ಆಗಿರ್ಬೋದು, ಹಾಗೆಯೇ ಸಹಕಾರ ಸಚಿವರಾಗಿರುವಂತಹ ರಾಜಣ್ಣ ಆಗಿರ್ಬೋದು, ಸಮಾಜ ಕಲ್ಯಾಣ ಇಲಾಖೆ ಸಚಿವರಾಗಿದ್ದಂಥ ಸಚಿವರಾಗಿರುವಂತಹ ಎಚ್ ಸಿ ಮಹದೇವಪ್ಪ ಆಗಿರ್ಬೋದು, ಹಾಗೆಯೇ ದಿನೇಶ್ ಗುಂಡೂರಾವು, ಜಮೀರ್ ಅಹಮದ್ ಖಾನು, ಆರ್ ಬಿ ತಿಮ್ಮಾಪುರ, ಹಾಗೆಯೇ ಬೈರತಿ ಸುರೇಶ್ ಇವರ ಹೆಸರುಗಳು ಪ್ರಮುಖವಾಗಿ ಇದೆ ಅನ್ನುವಂಥದ್ದು. ಅಂದರೆ ಈ ಇವ್ರ ಜೊತೆಗೆ ಇನ್ನೊಂದಿಷ್ಟು ಸಚಿವರ ಹೆಸರನ್ನು ಕೂಡ ಕೊಟ್ಟಿದ್ದಾರೆ ಡಿ ಕೆ ಶಿವಕುಮಾರ್. ಆದರೆ ಈ ಒಂದು ಅತಿ ಹೆಚ್ಚು ಸಚಿವರ ಪಟ್ಟಿ ಇರುವಂಥದ್ದು ಆಪ್ತ ವಲಯದಲ್ಲಿ ಗುರುತಿಸಿಕೊಂಡಿರುವಂಥದ್ದು ಅನ್ನುವಂಥದ್ದು ಇಲ್ಲಿ ಗಮನಿಸಬೇಕಾದಂಥ ಅಂಶ. ಜೊತೆಗೆ ಕಳೆದ ಒಂದು ವಾರದಲ್ಲಿ ಸಿದ್ದರಾಮಯ್ಯನ ಬೆಂಬಲಿಗ ಆಗಿರುವ ಬೆಂಬಲಿಗ ಸಚಿವರೇನಿದ್ದಾರೆ ಅವರು ಒಬ್ಬೊಬ್ಬರು ಮೇಲೆ ಒಬ್ಬರ ಮೇಲೆ ಅಂದರೆ ಒಬ್ಬರಾದ ನಂತರ ಮತ್ತೊಬ್ಬರು ದೆಹಲಿಗೆ ಭೇಟಿ ಕೊಡುವಂಥ ಕೆಲಸವನ್ನು ಕೂಡ ಮಾಡ್ತಾ ಇರುವಂಥದ್ದು. ಜೊತೆಗೆ ಇತ್ತೀಚೆಗೆ ಸಚಿವ ರಾಜಣ್ಣನು ಕೂಡ ದೆಹಲಿಗೆ ತೆರಳಿ ಸಚಿವ ಸ್ಥಾನವನ್ನು ನಾನು ತ್ಯಾಗ ಮಾಡಲಿಕ್ಕೆ ಸಿದ್ಧ ಅನ್ನುವಂತಹ ಒಂದು ಅರ್ಥದಲ್ಲಿ ಒಂದು ಹೇಳಿಕೆಯನ್ನು ಕೂಡ ಕೊಡುವಂಥ ಕೆಲಸವನ್ನು ಮಾಡಿದರು.
ಆಪ್ತ ಅಂದರೆ ಸಿದ್ದರಾಮಯ್ಯನವರ ಆಪ್ತ ಬಲ ಬಳಗದಲ್ಲಿ ಗುರುತಿಸಿಕೊಂಡಿರುವಂಥ ಸಚಿವರು ಒಬ್ಬರಾದ ಮೇಲೆ ಒಬ್ಬರು ದೆಹಲಿಗೆ ಭೇಟಿಯನ್ನು ಕೊಡ್ತಾ ಇರುವಂಥದ್ದು. ಅಲ್ಲಿ ಪ್ರಮುಖವಾಗಿ ಡಿ ಕೆ ಶಿವಕುಮಾರ್ ಏನಿದ್ದಾರೆ ಅವರು ಡಿ ಸಿ ಎಂ ಆಗಿರುವಂಥದ್ದು, ಜೊತೆಗೆ ಬೆಂಗಳೂರು ನಗರಾಭಿವೃದ್ಧಿ ಸಚಿವನು ಕೂಡ ಆಗಿದ್ದಾರೆ, ಕೆ ಪಿ ಸಿ ಸಿ ಅಧ್ಯಕ್ಷನೂ ಕೂಡ ಆಗಿದ್ದಾರೆ, ಹಾಗೆಯೇ ಇವರಿಗೆ ಜಲಸಂಪನ್ಮೂಲ ಸಚಿವನೂ ಕೂಡ ಆಗಿದ್ದಾರೆ. ಸೊ ಈ ರೀತಿ ಅಂದರೆ ಎರಡು ಮೂರು ಖಾತೆಗಳನ್ನು ಅವರು ನಿಭಾಯಿಸ್ತಿದ್ದಾರೆ. ಹಾಗಾಗಿ ಅವರಿಗೆ ಇಡೀ ದೇ ರಾಜ್ಯಾದ್ಯಂತ ಓಡಾಡಿ ಪಕ್ಷವನ್ನು ಸಂಘಟನೆ ಮಾಡಲಿಕ್ಕೆ ಅವರಿಗೆ ಅಡ್ಡಿ ಆಗ್ತಾಯಿದೆ. ಹಾಗಾಗಿ ಸಚಿವ ಪೈಕಿ ಅಂದರೆ ಎರಡು ಹುದ್ದೆಗಳ ಪೈಕಿ ಒಂದು, ಅದರಲ್ಲಿ ಪ್ರಮುಖವಾಗಿ ಜಲಸಂಪನ್ಮೂಲ ಸಚಿವರನ್ನ ಸಚಿವ ಸ್ಥಾನ ಏನಿದೆ ಅದನ್ನು ಬೇರೆಯವರಿಗೆ ವಹಿಸಿಕೊಡಿ ಅನ್ನುವಂತಹ ಒಂದು ಮನವಿಯನ್ನು ಕೂಡ ಸಿದ್ದರಾಮಯ್ಯನವರ ಬಣದವರು ಹೈಕಮಾಂಡ್ ಮುಂದೆ ಇಟ್ಟಿದ್ದಾರೆ ಅನ್ನುವಂಥದ್ದು ಮಾಹಿತಿನೂ ಕೂಡ ಸಿಗ್ತಾ ಇರುವಂಥದ್ದು. ಒಂದು ವೇಳೆ ಸಿ ಎಂ ಸಿದ್ದರಾಮಯ್ಯನವರ ಆಪ್ತ ಬಳಗದಲ್ಲಿ ಗುರುತಿಸಿಕೊಂಡಿರುವಂತಹ ಸಚಿವರು ಅಸಮರ್ಥರು ಅಂತ ಹೇಳಿ ಕೈ ಬಿಡುವಂಥದ್ದು ಆದರೆ ಡಿ ಕೆ ಶಿವಕುಮಾರ್ ಅವರ ಬೆಂಬಲಿಗ ಸಚಿವರು ಆಗಿರುವಂತಹ ಲಕ್ಷ್ಮೀ ಹೆಬ್ಬಾಳ್ಕರ್ ಆಗಿರ್ಬೋದು, ಜೊತೆಗೆ ಎಂ ಸಿ ಸುಧಾಕರ್ ಅವರನ್ನು ಕೂಡ ಕೈ ಬಿಡಬೇಕು ಅನ್ನುವಂಥ ಒಂದು ಹೊಸ ಬೇಡಿಕೆಯನ್ನು ಹೈಕಮಾಂಡ್ ಮುಂದೆ ಸಿದ್ದರಾಮಯ್ಯನವರ ಬಣದಲ್ಲಿ ಗುರುತಿಸಿಕೊಂಡಿರುವಂಥ ಸಚಿವರು ಇಟ್ಟಿರುವಂಥದ್ದು. ಅಂದರೆ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಆಗಿರ್ಬೋದು, ಹಾಗೆಯೇ ಎಂ ಸಿ ಸುಧಾಕರ್ ಆಗಿರ್ಬೋದು, ಹಾಗೆಯೇ ಮಧು ಬಂಗಾರಪ್ಪ, ಇವರು ಸಿ ಡಿ ಕೆ ಶಿವಕುಮಾರ್ ಅವರ ಆಪ್ತ ಬಲ ಬಳಗದಲ್ಲಿ ಗುರುತಿಸಿಕೊಂಡಿರುವಂಥದ್ದು. ಸೊ ಒಂದು ವೇಳೆ ಕ್ಯಾಬಿನೆಟನ್ನು ರೀಶಫಲ್ ಅಂದರೆ ಪುನರ್ರಚನೆ ಮಾಡುವಂಥದ್ದು ಮಾಡಲೇಬೇಕು ಅನ್ನುವಂಥದ್ದಾದರೆ ನೀವು ಈ ಒಂದು ಸಚಿವರ ಸ್ಥಾನವನ್ನು ಕೂಡ ಬದಲಾವಣೆ ಮಾಡಿ, ಕಾರಣ ಇವರು ಕೂಡ ಹೇಳಿಕೊಳ್ಳುವಂಥ ಕೆಲಸವನ್ನು ಮಾಡ್ತಾ ಇಲ್ಲ ಅನ್ನುವಂತಹ ಒಂದು ಬೇಡಿಕೆಯನ್ನು ಸಿದ್ದರಾಮಯ್ಯನವರ ಬಣದ ಸಚಿವರು ಇಟ್ಟಿದ್ದಾರೆ ಅನ್ನುವಂಥದ್ದು ಮಾಹಿತಿನೂ ಕೂಡ ಸಿಗ್ತಾ ಇರುವಂಥದ್ದು. ಜೊತೆಗೆ ಸಿ ಎಂ ಸಚಿವ ಸಿ ಎಂ ಸಿದ್ದರಾಮಯ್ಯನವರ ಬೆಂಬಲಿಗ ಸಚಿವರಾಗಿ ಸತೀಶ್ ಜಾರಕಿಹೊಳಿ ಜೊತೆಗೆ ಕೆ ಎನ್ ರಾಜಣ್ಣ ಕೂಡ ಎ ಸಿ ಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಆಗಿರ್ಬೋದು, ರಾಜ್ಯ ಉಸ್ತುವಾರಿ ಎ ಸಿ ಸಿ ಕಾರ್ಯದರ್ಶಿ ಆಗಿರುವಂತಹ ಎಂ ಸಿ ವೇಣುಗೋಪಾಲ್ ಅವರನ್ನು ಕೂಡ ಭೇಟಿ ಮಾಡಿ ಈ ಒಂದು ಬೇಡಿಕೆಗಳನ್ನು ಇಟ್ಟಿದ್ದಾರೆ ಅನ್ನುವಂಥದ್ದು. ಜೊತೆಗೆ ಇನ್ನೊಂದು ಎರಡು ಮೂರು ದಿನಗಳಲ್ಲಿ ಮಹಾದೇವಪ್ಪ ಆಗಿರ್ಬೋದು, ಎಂ ಬಿ ಪಾಟೀಲ್ ಆಗಿರ್ಬೋದು, ಹಾಗೆಯೇ ದಿನೇಶ್ ಗುಂಡೂರಾವ್ ಅವರು ಕೂಡ ದೆಹಲಿಗೆ ತೆರಳಿ ಹೈಕಮಾಂಡನ್ನು ಭೇಟಿ ಮಾಡಿ ಡಿ ಕೆ ಶಿವಕುಮಾರ್ ಅವರ ವಿರುದ್ಧ ದೂರುಗಳನ್ನು ಸಲ್ಲಿಸ್ತಾರೆ ಅನ್ನುವಂಥದ್ದು ಸದ್ಯಕ್ಕೆ ತಿಳಿದು ಬರ್ತಾ ಇರುವಂಥ ಮಾಹಿತಿ. ಒಟ್ಟಿನಲ್ಲಿ ಸೊ ದೆಹಲಿ ಮೂಲಗಳ ಪ್ರಕಾರ ಈಗ ಸದ್ಯಕ್ಕೆ ಕ್ಯಾಬಿನೆಟನ್ನು ರೀಶಫಲ್ ಮಾಡುವಂಥದ್ದು ಆ ಗೋಜಿಗೆ ಹೋಗೋದಿಲ್ಲ. ಈಗ ಆಲ್ರೆಡಿ ಬಜೆಟ್ ಸಿದ್ಧತೆಗಳು ಕೂಡ ನಡೀತಾ ಇದೆ. ಇಂತಹ ಸಂದರ್ಭದಲ್ಲಿ ಕ್ಯಾಬಿನೆಟನ್ನು ರೀಶಫಲ್ ಮಾಡುವಂಥದ್ದು ಅಷ್ಟು ಸೂಕ್ತ ಅನಿಸೋದಿಲ್ಲ ಅನ್ನುವಂಥದ್ದು. ಸೊ ಬಜೆಟ್ ಆದ ನಂತರ ಹೈಕಮಾಂಡ್ ಈ ಒಂದು ಅಂದರೆ D D C M D K Shivakumar ಅವರ ಬೇಡಿಕೆ ಆಗಿರ್ಬೋದು, ಅವರ ಒಂದಷ್ಟು ಡಿಮ್ಯಾಂಡ್ಗಳಾಗಿರ್ಬೋದು, ಅವರ ಒಂದಷ್ಟು ಕಂಪ್ಲೇಂಟ್ಸ್ ಏನಿದೆ ಅದನ್ನಾಗಿರ್ಬೋದು, ಹಾಗೆಯೇ ಸಿ ಎಂ ಸಿದ್ದರಾಮಯ್ಯನವರ ಬಣದಲ್ಲಿ ಗುರುತಿಸಿಕೊಂಡಿರುವಂಥ ಸಚಿವರು ಕೊಟ್ಟಿರುವಂಥ ಡಿಮ್ಯಾಂಡು, ಬೇಡಿಕೆ, ಅವರ ದೂರುಗಳು ಎಲ್ಲವನ್ನು ಕೂಡ ಆಲಿಸಿ ಸೂಕ್ತವಾದಂಥ ಒಂದು ನಿರ್ಧಾರವನ್ನು ಕೈಗೊಳ್ಳುತ್ತೆ ಹೈಕಮಾಂಡು ಅನ್ನುವಂಥದ್ದು ಗೊತ್ತಾಗ್ತಿದೆ. ಜೊತೆಗೆ ಆ ಮೂಲಕ ರಾಜ್ಯ ಕಾಂಗ್ರೆಸ್ನಲ್ಲಿ ಕಳೆದ ಅಂದರೆ ಎರಡು ಸಾವಿರದ ಇಪ್ಪತ್ತೈದು ವರ್ಷ ಆರಂಭ ಆದಾಗಿಂದನೂ ಕೂಡ ಏನು ಭಿನ್ನಮತದ ಬೇಗುದಿ ದಿನದಿಂದ ದಿನಕ್ಕೆ ಹೊಸ ತಿರುವುಗಳನ್ನು ಅಥವಾ ಬೇರೆ ಬೇರೆ ಆಯಾಮಗಳಲ್ಲಿ ಏನು ಚರ್ಚೆ ಆಗ್ತದೆ, ಆ ಎಲ್ಲ ಚರ್ಚೆಗಳಿಗೂ ಕೂಡ ಇತಿಶ್ರೀ ಹಾಡುವಂಥ ಒಂದು ಸಾಧ್ಯತೆಗಳು ದಟ್ಟವಾಗಿದೆ ಅನ್ನುವಂಥದ್ದು ಹೈಕಮಾಂಡ್ ಮೂಲಗಳಿಂದ ತಿಳಿದು ಬರ್ತಾ ಇದೆ. ಸೊ ಒಟ್ಟಿನಲ್ಲಿ D C M D K Shivakumar ಆಗಿರ್ಬೋದು ಅಥವಾ ಸಿ ಎಂ ಸಿದ್ದರಾಮಯ್ಯನವರ ನಡುವಿನ ಒಂದು ರೀತಿ ತಾರತಮ್ಯ ಏನಿದೆ ಈಗ ಸದ್ಯಕ್ಕೆ ಒಂದು ರೀತಿ ಮತ್ತೊಂದು ಹಂತಕ್ಕೆ ಹೋಗಿದೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಈ ಒಂದು ಎರಡೂ ಬಣಗಳ ನಡುವಿನ ಆಂತರಿಕ ಕಿತ್ತಾಟ ಆಗಿರ್ಬೋದು ಅಥವಾ ಭಿನ್ನಮತ ಏನಿದೆ, ಈ ಒಂದು ಭಿನ್ನಮತಕ್ಕೆ ಅತಿ ಶೀಘ್ರದಲ್ಲೇ ಹೈಕಮಾಂಡ್ ಬ್ರೇಕ್ ಹಾಕುವಂಥ ಒಂದು ಸಾಧ್ಯತೆಗಳು ಕೂಡ ಇದೆ. ಕಾರಣ, ಇಡೀ ದೇಶದಲ್ಲಿ ಕಾಂಗ್ರೆಸ್ಗೆ ಒಂದು ರೀತಿ ಬಲವನ್ನು ತುಂಬುವಂತಹ ನಿಟ್ಟಿನಲ್ಲಿ ಅಧಿಕಾರದಲ್ಲಿ ಇರುವಂಥದ್ದು ಕರ್ನಾಟಕದಲ್ಲಿ ಮಾತ್ರ. ಹಾಗಾಗಿ ಹೈಕಮಾಂಡ್ ಈ ಒಂದು ಕರ್ನಾಟಕದ ನಾಯಕರ ಆಂತರಿಕ ಕಿತ್ತಾಟ ಏನಿದೆ ಇದನ್ನು ಅಷ್ಟು ನೆಗ್ಲೆಕ್ಟ್ ಮಾಡೋದಿಲ್ಲ ಅನ್ನುವಂಥದ್ದು ಸ್ಪಷ್ಟವಾಗಿ ಗೊತ್ತಾಗ್ತದೆ. ಸೊ ರಾಜ್ಯ ಬಜೆಟ್ ಆದ ನಂತರ ಇಲ್ಲಿರುವಂತಹ ಅಂದರೆ ರಾಜ್ಯ ಕಾಂಗ್ರೆಸ್ನಲ್ಲಿ ಆಗಿರುವಂತಹ ಗಾಯಗಳೇನಿದೆ ಅಥವಾ ಆಂತರಿಕ ಕಿತ್ತಾಟ ಏನಿದೆ, ಆ ಒಂದು ಆಂತರಿಕ ಕಿತ್ತಾಟಗಳಿಗೆ ಬ್ರೇಕ್ ಹಾಕುವಂಥ ಒಂದು ಸಾಧ್ಯತೆಗಳು ಕೂಡ ದಟ್ಟವಾಗಿ ಇದೆ. ಸೊ ಒಟ್ಟಿನಲ್ಲಿ ಈ ಎರಡೂ ಬಣಗಳ ಅಂದರೆ ಡಿ ಸಿ ಎಂ ಮತ್ತು ಸಿ ಎಂ ಎರಡೂ ಬಣಗಳ ಅವರಿಬ್ಬರ ನಡುವಿನ ಆಂತರಿಕ ಸಮರ ಅಥವಾ ಆಂತರಿಕ ಕಿತ್ತಾಟ ಇದೀಗ ಅಂತಿಮ ಘಟ್ಟಕ್ಕೆ ಬಂದಿದ್ದು, ಅತಿ ಶೀಘ್ರದಲ್ಲೇ ಹೈಕಮಾಂಡ್ ಇದಕ್ಕೆ ಸೂಕ್ತವಾದಂಥ ಒಂದು ನಿರ್ಧಾರವನ್ನು ಕೈಗೊಳ್ಳುತ್ತೆ ಅನ್ನುವಂಥದ್ದು ಗೊತ್ತಾಗ್ತಿದೆ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಹೇಳಿ ನಾನು ಭಾವಿಸ್ತೀನಿ. ನೀವು ಇನ್ನೂ ಕೂಡ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಪಕ್ಕದಲ್ಲಿರುವಂಥ ಒಂದು ಬೆಲ್ ಐಕಾನನ್ನು ಒತ್ತಿ. ಧನ್ಯವಾದ.